ಅಂದ್ಬಿಟ್ಟು ನಮ್ದು ಎಷ್ಟು ವರ್ಷದ ಫ್ರೆಂಡ್ಶಿಪ್ಪು?
25.
25 ವರ್ಷದ ಫ್ರೆಂಡ್ಶಿಪ್ಪು. ನಾನು ಎಲ್ಲಾ ವಿಡಿಯೋದಲ್ಲೂ ಹೇಳ್ತಿರ್ತೀನಿ, ಜಾಸ್ತಿ ಫ್ರೆಂಡ್ಸ್ ಇಟ್ಕೋಬೇಡಿ, ಅದು ಒಬ್ಬರೇ ಆದ್ರೂ. ನಾನು ಸಾಯಿಬಾಬನ್ ಸನ್ನಿಧಿಲಿ ಹೇಳ್ತಾ ಇದ್ದೀನಿ, ಒಬ್ಬರೇ ಆದ್ರೂ ಇಂಥ ಫ್ರೆಂಡ್ ಇರ್ಬೇಕು.
ಅಯ್ಯೋ,
ಅಯ್ಯ ಸುಮ್ಮನಿರಿ, ನನ್ ಕಷ್ಟದ ದಿನಗಳಲ್ಲಿ moral ಸಪೋರ್ಟ್ ಆಗಿ ನಂಗೆ ಧೈರ್ಯ ತುಂಬಿರೋದು. ನಾನು ಇವತ್ತು ಇವ್ರು ಸಿಕ್ಕಿದ್ದಾರೆ ಅಂತ ಹೇಳ್ತಿರೋದಲ್ಲ, ನೀವು ನನ್ನ ವಿಡಿಯೋನೆಲ್ಲ ಹೋಗಿ ನೋಡಿದ್ರೆ ಅದ್ರಲ್ಲೆಲ್ಲ ವಿದ್ಯಾ ಕಾಮತ್ ಅದನ್ನ ನಾನೊಂದು ಕೆನರಾ ಬ್ಯಾಂಕಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿರೋದ್ರಿಂದ ಹಿಡಿದು ನನ್ನೊಂದು ಪ್ರತಿ ಹೆಜ್ಜೆಲ್ಲೂ ನಾವು ನೈಬರ್ ಆಗಿ ಯಾವತ್ತು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ ಇಲ್ಲಿ ತನಕನೂ ನನ್ಗೆ ಅಮ್ಮ, ಅಕ್ಕ, ಫ್ರೆಂಡು, ಗೈಡ್ ಎಲ್ಲ.
ಅಯ್ಯೋ, ಅಯ್ಯೋ, ಅಷ್ಟೇನ್ ಮಾಡಿಲ್ಲ ನಾನು.
ನನ್ ಬಗ್ಗೆ ನೀವೇನ್ ಹೇಳ್ತೀರಿ? ಇವ್ರಿಗೂ ಒಬ್ಳೇ ಮಗಳು ಶಿಲ್ಪಾ ಅಂತ ಸಿಂಗಾಪುರಲ್ಲಿರೋದು, ನನ್ಗೂ ಒಬ್ಳೇ ಮಗಳು. ಎಲ್ಲ ಒಂದ್ ಸಿಮಿಲಾರಿಟಿ ನಮ್ಮಿಬ್ರಲ್ಲಿ ಒಂದ್ ಸ್ವಲ್ಪ.
ಅಯ್ಯೋ, ನನ್ನ ಬೆಸ್ಟ್ ಫ್ರೆಂಡ್ ಅಂದ್ರೆ ಅನಿತಾ. ಅವ್ರು ಕರೆದು ಕೂಡಲೇ ಎಲ್ಲಿದ್ರು ಓಡ್ ಬರ್ತೀನಿ ನಾನು.
ಹ್ಮ್ ಹ್ಮ್
ತುಂಬಾ ಒಳ್ಳೆ ಮನ್ಸಿನ ಹುಡುಗಿ, ನನ್ಗೆ ತುಂಬಾ ಇಷ್ಟ ಅವರು. ಅವ್ರು ಯಾವಾಗ್ಲೂ ಚೆನ್ನಾಗಿರ್ಲಿ ಅಂತ ಹಾರೈಸ್ತೀನಿ ಅಷ್ಟೇ. ಸರಿ,
ನಮ್ದು ಪಾಸ್ಟ್ life ಹೆಂಗ್ ನೀವು ನಂಗ್ ಧೈರ್ಯ ಹೇಳಲಿಲ್ಲ ಅಂತಂದ್ರೆ ನಾವ್ ಇಲ್ಲಿ ತನಕ ಬಂದ್ ನಿಲ್ಲಕ್ ಸಾಧ್ಯನೇ ಇರ್ತಿರ್ಲಿಲ್ಲ.
ಇರ್ಲಿ.
ಫೈನಾನ್ಷಿಯಲ್ ಸಪೋರ್ಟ್ ಗಿಂತ moral ಸಪೋರ್ಟ್ ಬೇಕು. ಯಾವುದೇ ಒಬ್ಬ ವ್ಯಕ್ತಿ ಕೆಳಗಡೆ ಬಿದ್ದಾಗ ಅದನ್ನ ಇವ್ರು ಕೊಟ್ಟಿದ್ದಾರೆ.
ಅಯ್ಯೋ
ಇನ್ ಮುಂದಕ್ಕೂ ನಮ್ ಫ್ರೆಂಡ್ಶಿಪ್ ಹಿಂಗೆ ಇರ್ಲಿ ಅಂತ ನಾನ್ ದೇವ್ರ ಹತ್ರ ಕೇಳ್ಕೊತೀನಿ.
ಅಯ್ಯೋ, ಖಂಡಿತ ಅದು ಯಾವತ್ತೂ ಇರುತ್ತೆ, ನನ್ನ ಉಸಿರಿರೋ ತನಕ ಇರುತ್ತೆ.
ಅಯ್ಯೋ,
ನೋಡಿ, ಮಕ್ಕಳನ್ನ ನೋಡಕ್ ಬಂದಾಗ ಅಮ್ಮಂದ್ರು ಹೆಂಗೆ ತಿಂಡಿ ಎಲ್ಲ
ಇದೆಲ್ಲ ಏನ್ ತಂದಿದ್ದೀರ
ಏನ್ ತಂದಿಲ್ಲ
ತರ್ತಾರೋ ಎಲ್ಲ
ಅನ್ಕೊಂಡು?
ಹಣ್ಣು.
ತಗೊಂಬಂದ್ರು. ಯಾವಾಗ್ಲೂ ಅಷ್ಟೇನೆ ನಿಮ್ಮ ಹತ್ರದಲ್ಲಿದ್ದಾಗ ಕೊಡೋದು ಅದು ಇದು ಮಾಡ್ದಾಗ್ಲೆಲ್ಲ ನೆನ್ಪಿಸ್ಕೊಂಡು ನನ್ಗೆ ತಂದ್ಕೊಡೋರು.
ಮತ್ ನನ್ಗೆ ಲಾಸ್ಟ್ ಮಿನಿಟ್ ಕೇಳಿದ್ರೆ ಏನಾದ್ರು ತಿಂಡಿ.
ಇವಾಗ್ಲೂ ಅಷ್ಟೇನೆ ಹಣ್ಣು ಮತ್ತೆ ಹಪ್ಳ ಎಲ್ಲ ತಗೊಂಬಂದ್ ಕೊಟ್ರು. ನಮ್ಗೆ ತಾಯಿದಿರು ಯಾವ ತರ ಪ್ರೀತಿ ಮಾಡ್ತಾರೆ ಅದೇ ತರ ಸಿಕ್ಕಿದಾಗ ನಮ್ ಬಾಂಧವ್ಯ ಹಂಗೆ ಇರುತ್ತೆ.
ಕೊಡ್ತಾರಲ್ಲ, 9 ವಾರ ಮಾಡಿ 9ನೇ ವಾರ ಈ ತರ ಏನಾರು ಅರ್ಸ್ಕೊಂಡಿದ್ರೆ ಕೊಡ್ತಾರೆ.
ಹಂಗೇನೆ 9ನೇ ವಾರದ್ದು ಪೂಜೆ ಮಾಡಿದ್ದು ಈ ತರ ಸಾಯಿಬಾಬನ ದೇವಸ್ಥಾನದಲ್ಲಿ ಪ್ರಸಾದ ಜೊತೆಗೆ ತುಪ್ಪ ಕೊಡ್ತಾ ಇದ್ರು.
ಆಂಟಿ,
ಫಸ್ಟ್ ನನ್ಗೆ ಸಿಕ್ತು ನನಗೆ ತುಂಬಾ ಸಂತೋಷ ಆಗುವಂತ ವಿಚಾರ.
ಆಂಟಿ, ಅದು ತೆಲುಗು
ಈ ತರ ಈ ಸಾಯಿಬಾಬಾ ಸನ್ನಿಧಿಲೇ ನನಗೂ ಹೇಳ್ಕೊಟ್ಟಿದ್ದು ಪೂಜೆ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ.
ಒಂದ್ ಏನಾರು ಬೇಕಲ್ಲ. ಇಲ್ಲ, ನಾನೆಲ್ಲ
ನಾನು ಅದನ್ನೇ ಫಾಲೋ ಮಾಡ್ಕೊಂಡು ಬಂದಿದ್ದೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಹಂಗೆ ಮೊನ್ನೆ ಮೋದಿ ಅವ್ರದ್ದು ಹುಟ್ಟಹಬ್ಬ ಆಯ್ತಲ್ಲ, ಇಲ್ಲಿ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು ಅನ್ಸುತ್ತೆ. ನನಗದು ಗೊತ್ತಾಗ್ಲಿಲ್ಲ, ಇಲ್ಲಾಂದ್ರೆ ನಾನು ಖಂಡಿತ ಹೋಗ್ತಾ ಇದ್ದೆ. ಪ್ರತಿ ಗುರುವಾರ ಹೋಗುವಂತ ಗುರುವಾರ ಹೋಗಿದ್ದೆ.
ಸಾಯಿರಾಮ್.
ಹಿಂದಿನ ದಿವಸ ಎಲ್ಲ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಿದ್ದೆ. ಅವತ್ತು ಕೂಡ ವಿಶೇಷವಾದಂಥ ಪೂಜೆನ ಇಟ್ಕೊಂಡಿದ್ರು ಮಾರನೇ ದಿವಸ.
ಇಲ್ಲ, ನಂಗೆ ಟೈಮ್ ಇಲ್ಲ ಅಂತ ಹೇಳಿದ್ದಕ್ಕೆ ಅವ್ರು ಅದನ್ನೇ ದೊಡ್ಡ ಇಶ್ಯೂ ಮಾಡ್ಕೊತಾರೆ.
ಜೊತೆಗೆ ಪ್ರಸಾದ ವಿನಿಯೋಗ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು.
ನಾವು ಆಮೇಲೆ ನಾನೇನು ಹೇಳಿದೆ ಸರ್, ಏನಿಲ್ಲ, ನಂಗೆ ಟೈಮ್ ಇಲ್ಲ ಸರ್, ಅವ್ರ ಮ್ಯಾನೇಜರ್ ಹತ್ರ ಕೇಳ್ಕೊಳ್ಳಿ ಅಂತ ಹೇಳಿದ್ದೆ.
ಒಳ್ಳೆ ಫೇಮಸ್ ಅಂತ ತುಂಬಾ ಒಳ್ಳೆ ಕ್ವಾಲಿಟಿಗಳನ್ನ.
ನೀವು ಮುಂದಕ್ಕೆ ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ತಾ ಹೋಗಿ, ಒಂದಷ್ಟು inspiration ಆದರೂ ಆಗ್ಬೋದು.
ಓಂ ಸಾಯಿರಾಮ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅಂತಂದರೆ ಕಡೆ ತನಕ ನೋಡಿ, ಹಂಗೇನೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆನೆ ಮರಿನ ಏನು ಮಾಡ್ತಾರೆ ಹೇಳಿ, ಒಂದು ದಾರದಲ್ಲಿ ಕಟ್ಬಿಟ್ಟಿರ್ತಾರೆ ಆನೆನ. ಚಿಕ್ಕ ಮರಿಯಾಗಿದ್ದಾಗ ಕಟ್ಬಿಟ್ಟಿರ್ತಾರಂತೆ ಸಾಕವರು, ಅಥವಾ ಅದಕ್ಕೆ ಇದು ಮಾಡ್ತಾರಲ್ವ, ಬುದ್ಧಿ ಕಲಿಸೋದೆಲ್ಲ ಟ್ರೈನರ್ ಇರ್ತಾರಲ್ಲ ಅವರು. ಆಮೇಲೆ ಕೂಡ ಅದು ಬೆಳೆದು ದೊಡ್ಡದಾದ್ಮೇಲೂ ಕೂಡ ಅಷ್ಟೇ ಚಿಕ್ಕ ಮರಿಲಿ ಎಷ್ಟು ಚಿಕ್ಕ ಹಗ್ಗ ಹಾಕಿ ಕಟ್ತಾ ಇದ್ರು ಅದನ್ನ ಒಂದು ಮರಕ್ಕೆ, ಅದೇ ಚಿಕ್ಕ ಹಗ್ಗ ಹಾಕಿ ದೊಡ್ಡ ಆನೆನೂ ಕೂಡ ಕಟ್ಟಿರ್ತಾರಂತೆ ಯಾವಾಗ್ಲೂ. ಅದನ್ನ ನೋಡ್ದಂತ ಒಬ್ಬ ಹುಡುಗ ಹೋಗಿ ಕೇಳದ್ನಂತೆ ಅವ್ರನ್ನ, ಮಾವುತ್ರನ್ನ, ಅಲ್ಲ ನೀವು ಅಷ್ಟು ದೊಡ್ಡ ಆನೆಗೆ ಇಷ್ಟು ಚಿಕ್ಕ ದಾರ ಹಾಕಿ ಕಟ್ಟಿದ್ದೀರಲ್ಲ ಹಗ್ಗದಲ್ಲಿ, ಅದಕ್ಕೇನು ಸುಲಭ ಅಲ್ವಾ ಅದು ಬಿಚ್ಕೊಂಡು ಹೋಗುವಂಥದ್ದು, ಏನು ಪ್ರಯೋಜನ ಇದಕ್ಕೆ ಅಷ್ಟು ದೊಡ್ಡ ಚಿಕ್ಕ ಹಗ್ಗ ಹಾಕಿ ಕಟ್ಟಿರೋದ್ರಿಂದ ಅಷ್ಟು ದೊಡ್ಡ ಆನೆಗೆ ಅಂತ ಕೇಳಿದ್ನಂತೆ. ಅವಾಗ ಅವ್ರು ಹೇಳಿದ್ರಂತೆ, ಹೌದು ಇವಾಗ ಆನೆ ಯಾವ ಥರ ಮೈಂಡ್ ಸೆಟ್ಟು ಅದ್ರದ್ದು ಅಂತಂದರೆ, ಚಿಕ್ಕದ್ರಲ್ಲಿ ಅದು ಪುಟ್ಟದಾಗಿತ್ತಲ್ಲ ಆನೆ ಮರಿ, ಅವಾಗ ಚಿಕ್ಕ ಹಗ್ಗ ಸಾಕಾಗಿತ್ತು, ಅದಕ್ಕೆ ಹಿಂಗೊಂಚೂರು ತಪ್ಪಿಸ್ಕೊಂಡು ಹೋಗೋಕ್ಕೆ ಕಿತ್ಕೊಂಡು ಹೋಗಕ್ಕೆ ಆಗ್ತಿರ್ಲಿಲ್ಲ. ಅದ್ರ ಮೈಂಡ್ ಅದು ಬಂದ್ಬಿಡ್ತು, ನನಗೆ ತಪ್ಪಿಸ್ಕೊಂಡು ಹೋಗೋಕ್ಕಾಗಲ್ಲ, ಇವ್ರು ಕಟ್ಬಿಟ್ಟಿದ್ದಾರೆ ನನಗೆ, ನಾನು ಇನ್ನೆಲ್ಲೂ ಹೋಗೋಕ್ಕಾಗಲ್ಲ, ನನ್ಗೆ ಇದೇ ಜೀವನ ಅಂತ ಅದು ಮೈಂಡ್ ಸೆಟ್ ಮಾಡ್ಕೊಂಬಿಟ್ಟಿತ್ತಂತೆ. ಹಂಗೆ ಅದೇ ಮೈಂಡ್ ಸೆಟ್ಟು ಅದು ದೊಡ್ಡದಾದ್ಮೇಲೂ ಅದನ್ನ ಚೇಂಜ್ ಮಾಡ್ಕೊಳ್ಳೇ ಇಲ್ವಂತೆ, ಪ್ರಯತ್ನನೇ ಪಟ್ಟಿಲ್ಲ ಅದು. ಅದಕ್ಕೋಸ್ಕರ ಈಗ ಅಷ್ಟು ದೊಡ್ಡ ಆನೆ ಆದ್ರೂ ಕೂಡ ನಾವು ಅಷ್ಟು ಚಿಕ್ಕ ಹಗ್ಗದಲ್ಲೇ ಕಟ್ತೀವಿ, ಅದು ಬಿಚ್ಕೊಂಡು ಹೋಗೋ ಪ್ರಯತ್ನನೇ ಮಾಡಲ್ಲ ಅಂತ ಹೇಳಿದ್ರಂತೆ. ಇದು ಸತ್ಯ, ನೀವು ಗಮನಿಸಿ ಬೇಕಾರೆ. ಇದೇನು ಕೇಳಿದೆ ನಾನು ಅಂತಂದ್ರೆ, ಕೆಲವೊಂದು ವಿಚಾರಗಳಲ್ಲಿ ನಾವು ಮೈಂಡ್ನ ಪ್ರಿಪೇರ್ ಮಾಡ್ಕೊಂಬಿಟ್ಟಿರ್ತೀವಿ ನಮ್ಗೆ ನಾವೇ, ಇದು ನಮ್ಮ ಕೈಲಿ ಆಗಲ್ಲ, ಇದು ನಮಗೆ ಸಾಧ್ಯ ಇಲ್ಲ, ಆಮೇಲೆ ನಾವು ಹಿಂಗೆ ನಮ್ಮ ಜೀವನ ಇಷ್ಟೇ ಮುಗೀತು ಅಂತ ಅಂದ್ಕೊಂಡು ನಾವು ಯಾವಾಗಲೂ ಬೇಜಾರಲ್ಲಿರೋದು, ಯಾವಾಗಲೂ ನೆಗೆಟಿವ್ ಥಿಂಕಿಂಗ್ ಮಾಡೋದು. ಏನಾದರೂ ಕೆಲಸ ಮಾಡಬೇಕು ಅಂತಂದರೆ ನಮಗೆ ಒಂಥರ ಉತ್ಸಾಹನೇ ಬರಲ್ಲ. ನಾನು ನಿಮ್ಮ ಮುಂದೆ ಕೂತ್ಕೊಂಡು ಹೇಳ್ತಿದ್ದೀನಿ, ನಿಜವಾಗ್ಲೂ ನಾನು ಈ ವಿಡಿಯೋ ಮಾಡಬೇಕು ಅಂತಂದರೆ ಅಯ್ಯೋ ಬಿಡು ಅತ್ಲಾಗೆ ಏನಕ್ಕೆ ಮಾಡೋದು ಬೇಡ ಅಂತ ನನಗೂ ಅನ್ನಿಸ್ಬಿಡುತ್ತೆ. ಆದರೆ ನನಗೆ ನಾನೇ ಮೋಟಿವೇಟ್ ಮಾಡಿಕೊಂಡು ನಿಜವಾಗ್ಲೂ ಒಂದಷ್ಟು ನನಗೆ ನಾನೇ ಸ್ಫೂರ್ತಿ ತಂದ್ಕೊಂಡು, ಇಲ್ಲ ನಾನು ಇದು ಏನೋ ಒಂದು 4 ಜನನಾದರೂ ಒಳ್ಳೇದಾದರೆ 4 ಜನಕ್ಕಾದರೂ ಈ ಥರದಿಂದ ನನಗೂ ಒಂಥರ ಖುಷಿ ಆಗುತ್ತೆ, ಸಮಾಧಾನ ಆಗುತ್ತೆ. ನಾನು ಇದೇ ಥರ ಅಲ್ವಾ ನೋಡಿ ಕೇಳಿ ಅಳವಡಿಸ್ಕೊಂಡು ನನ್ನ ಜೀವನನೂ ಒಂದು ಸ್ವಲ್ಪ ನೆಮ್ಮದಿಯಾಗಿ ಕಂಡ್ಕೊಂಡೆ ಒಂದು ಹಂತದಲ್ಲಿ ಅಂತ ಅನ್ಸ್ಬಿಟ್ಟು ಮಾಡೋಣ ಅಂತ ನನಗೆ ನಾನೇ ಮೋಟಿವೇಟ್ ಮಾಡಿಕೊಂಡು ವೀಡಿಯೋಗಳನ್ನ ಮಾಡ್ತಾ ಇರೋವಂಥದ್ದು. ಪ್ರತಿ ದಿವಸನೂ ಇದು ಪ್ರತಿ ವ್ಯಕ್ತಿಲೂ ಕೂಡ ಇರುತ್ತೆ ಅಂತ ಅನ್ಸುತ್ತೆ. ನಿಮಗೂ ಹಂಗೇನಾ? ಪ್ರತಿ ಒಂದು ಕೆಲಸ ಮಾಡಬೇಕಾದ್ರೂ ನಮಗೆ ನಾವೇ ಸ್ಫೂರ್ತಿ ತಂದ್ಕೋಬೇಕು, ನಮಗೆ ನಾವೇ ಮೋಟಿವೇಟ್ ಮಾಡ್ಕೋಬೇಕು ರೀ. ಇಲ್ಲ ಅಂತಂದ್ರೆ ತುಂಬ ಜೀವನದಲ್ಲಿ ಜಂಜಾಟಗಳನ್ನ ದಿನನಿತ್ಯ ನಾವು ನೋಡ್ತಾನೇ ಇರ್ತೀವಿ, ಇಲ್ಲ ಅಂತಂದ್ರೆ ಸುಳ್ಳಾಗುತ್ತೆ. ಇವತ್ತು ಬೆಳಗ್ಗೆ ಆಯ್ತು, ರಾತ್ರಿ ಆಯ್ತು ಅಂತಂದ್ರೆ ಭಗವಂತ ಇವತ್ತು ನಮಗೆ ಸಣ್ಣ ಪುಟ್ಟ ಕಷ್ಟದಲ್ಲೇ ಮುಗಿಸ್ದೆ ಇವತ್ತೊಂದು ದಿನಾನ, ನಿನ್ಗೊಂದು ಧನ್ಯವಾದ ಅಂತ ಹೇಳ್ಬಿಟ್ಟು ಮಲ್ಕೋಬೇಕಂತೆ. ತಿರ್ಗಾ ಬೆಳಗ್ಗೆ ಕಂಡ್ಬಿಟ್ಟ ತಕ್ಷಣ ಭಗವಂತ ಒಳ್ಳೆ ರೀತಿಲಿ ತಗೊಂಡೋಗಪ್ಪ ಇವತ್ತೊಂದು ದಿನಾನ ಅಂದ್ಕೊಂಡು ಕೈ ಮುಕ್ಕೊಂಡು ಭಗವಂತನ ಸುಮ್ಮನೆ ಕೈ ಮುಗಿದು ಬಿಡೋದಲ್ಲ, ಒಳ್ಳೆ ರೀತಿಯಲ್ಲಿ ಇವತ್ತು ಕಳೆಯೋಂಗ್ ಮಾಡಪ್ಪ ಅಂತ ಅವತ್ತೊಂದು ದಿನ, ಇನ್ನೆಲ್ಲೋ ಫ್ಯೂಚರ್ ಬಗ್ಗೆ ಅಲ್ಲ, ಅವತ್ತೊಂದು ದಿನನ ಪ್ರೇಯರ್ ಮಾಡ್ಕೊಂಡು ಎದ್ದೇಳ್ಬೇಕಂತೆ. ಇದನ್ನ ನಾನು ಓದ್ತಾ ಇದ್ದೆ ಇತ್ತೀಚೆಗೆ ಒಂದು ಕತೆ ಬುಕ್ಕಲ್ಲಿ, ಎಷ್ಟು ಸತ್ಯ ಅಂತ ಅನ್ನಿಸ್ತು.
ಹಂಗೇನೆ ನಾವು ಆ ಆನೆ ಹೆಂಗೆ ಮೈಂಡ್ ಸೆಟ್ ಮಾಡ್ಕೊಂಬಿಟ್ಟಿತ್ತು, ನಾವು ಹಂಗೆ ಮೈಂಡ್ ಸೆಟ್ ಮಾಡ್ಕೊಂಬಿಟ್ಟಿರುತ್ತೆ, ಹಂಗೆ ನಾವು ಮೈಂಡ್ ಸೆಟ್ ಮಾಡ್ಕೊಂಬಿಟ್ಟಿರ್ತೀವಿ ಕೆಲವೊಂದು ಅಭ್ಯಾಸಗಳನ್ನ. ಅಯ್ಯೋ ನಮ್ಮ ಕೈಲಿ ಆಗಲ್ಲ, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ, ನಮ್ಮ ಜೀವನ ಇಷ್ಟೇ, ಒಂದು ಸರಿ ನಮ್ಮಿಂದ ತಪ್ಪಾಗ್ಬಿಟ್ಟಿದೆ, ನಾವು ಅದನ್ನು ಸರಿಪಡಿಸ್ಕೊಳಕ್ಕಾಗಲ್ಲ, ಈ ಥರ ಒಂದಷ್ಟು ನಿರ್ಣಯಗಳಿಗೆ ಬಂದ್ಬಿಟ್ಟು ನಾವು ಮುಂದೆ ಏನಕ್ಕಾದರೂ ಹೆಜ್ಜೆ ಇಡಬೇಕು ಅಂತಂದರೆ ಅದು ಒಳ್ಳೆ ರೀತಿಲಿ, ನಾನು ಹೇಳ್ತಾ ಇರೋದು ಒಳ್ಳೆ ರೀತಿಲಿ ಅಫ್ಕೋರ್ಸ್ ಅಲ್ವಾ, ಎಲ್ಲೋ 100ದಲ್ಲಿ ಒಂದು 10 ಜನ ಕೆಟ್ಟವ್ರು ಇದ್ದೇ ಇರ್ತಾರೆ. ಒಳ್ಳೆ ರೀತಿಲಿ ಯೋಚನೆ ಮಾಡಿ ನಾವು ಅದನ್ನು ಒಂದಷ್ಟು ಮೈಂಡ್ ಸೆಟ್ ಮಾಡಿಕೊಂಡು ಒಳ್ಳೆ ರೀತಿಲಿ ಅದನ್ನು ನಾವು ಇದಕ್ಕೆ ಏನದು ಜಾರಿಗೆ ತಂದ್ಕೋಬೇಕಾಗತ್ತೆ. ಇದು ಪ್ರತಿ ದಿನದ ಹೋರಾಟ ನಮಗೆ. ಯಾಕೆ ಅಂತಂದರೆ ಜೀವನ ಅಷ್ಟು ಸುಲಭ ಅಲ್ವೇ ಅಲ್ಲ. ಜೀವನ ಸುಲಭ ಅಂತ ಯಾರಾದರೂ ಹೇಳ್ತಾರಾ? ಜೀವನ ತುಂಬ ಕಷ್ಟ. ಅಂಥ ಕಷ್ಟದ ಜೀವನನ ನಾವು ಒಂದು ನಮಗೆ ನಾವು ಸ್ಫೂರ್ತಿ ತಂದ್ಕೊಂಡು ಜೀವಿಸ್ಲಿಲ್ಲ ಅಂತಂದರೆ ಇನ್ನೂ ಕಷ್ಟ ಆಗೋಗುತ್ತೆ. ಇದು ನನ್ನದೇ ಸ್ವಂತ ಒಂದು ಎಕ್ಸಾಂಪಲ್ಲು ನಾನು ಹೇಳ್ತಾ ಇರೋವಂಥದ್ದು. ಆ ಆನೆ ಥರ ನಾವು ಮೈಂಡ್ ಸೆಟ್ನ ಮಾಡ್ಕೊಂಡ್ಬಿಡ್ಬಾರ್ದು. ದಿನ ಪ್ರತಿ ದಿವಸ ಪ್ರತಿ ಗಳಿಗೆನೂ ನಮಗೆ ನಾವು ಮೋಟಿವೇಟ್ ಮಾಡ್ಕೋಬೇಕಾಗತ್ತೆ. ಇದು ಎಷ್ಟು ನಿಜ ಅನ್ಸುತ್ತೆ ನಿಮಗೆ? ಇಲ್ಲ ಅಂತಂದ್ರೆ ನಾವು ಒಂಥರ ಬೇಜಾರಲ್ಲೇ ಕಾಲ ಕಳೆದ್ಬಿಡ್ತೀವಿ, ನಮ್ಮ ಕೈಲಿ ಆಗಲ್ಲ ಅಂತಾನೆ ಇದ್ಬಿಡ್ತೀವಿ, ಬರೀ ನೆಗೆಟಿವ್ನೇ ಥಿಂಕ್ ಮಾಡ್ಕೊಂಡು ಇದ್ಬಿಡ್ತೀವಿ. ಬೇಡ, ನಮ್ಮನ್ನ ಯಾರೂ ನಿಮ್ಗೆ ಇದು ಸ್ಫೂರ್ತಿ ಕೊಡಕ್ ಬರಲ್ಲ. ಅಂದ್ರೆ ಸ್ವಂತದವ್ರು ಯಾರು ನನ್ನ ಪ್ರಕಾರ ಏನಾದ್ರೂ ಕೆಟ್ಟದನ್ನೇ ಹೇಳೋದು, ಕೆಟ್ಟದನ್ನೇ ಮಾತಾಡೋದು, ನಮ್ಮಲ್ಲಿರುವಂಥ ಏನಾದ್ರೂ ನ್ಯೂನ್ಯತೆಗಳಿರುತ್ತಲ್ಲ ಅದನ್ನೇ ಬೆಟ್ ಮಾಡಿ ತೋರ್ಸಕ್ಕೆ ಅಂತಾನೆ ಇರ್ತಾರೆ ನಮ್ಮವರು ಅಂತ. ಅದಕ್ಕೆ ನಮ್ಗೆ ನಾವೇ ಪ್ರೀತಿಸೋದನ್ನ ಕಲ್ತ್ಕೋಬೇಕು, ನಮಗ್ ನಾವೇ ಗೌರವಿಸೋದನ್ನ ಕಲ್ತ್ಕೋಬೇಕು, ನಮಗ್ ನಾವೇ ಸಂತೋಷವಾಗಿರೋದನ್ನ ನಾವು ರೂಢಿ ಮಾಡ್ಕೋಬೇಕು. ಇದು ನಾನು ಇತ್ತೀಚೆಗೆ ಕಂಡ್ಕೊಂಡಂತ ಸತ್ಯ. ಅದನ್ನ ನಾನು ಜಾರಿಲೂ ತಂದ್ಕೋತಾ ಇದ್ದೀನಿ. ಆದ್ರೆ ದಿನ ದಿನ ನನಗೆ ನಾನೇ ಮೋಟಿವೇಟ್ ಮಾಡ್ಕೊಂಡು ಕೂಡ ಜೀವನ ಮಾಡ್ತಾ ಇದ್ದೀನಿ. ಇನ್ನೊಂದೇನು ಅಂತಂದ್ರೆ, ನೀವು ಅದೇ ಥರ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ನಮ್ದು ನ್ಯೂನ್ಯತೆಗಳನ್ನ ಹುಡ್ಕಕ್ಕೆ ಸುತ್ತಮುತ್ತ ಇರ್ತಾರೆ. ಅದಕ್ಕೆ ನಮ್ಮಲ್ಲಿರುವಂಥ ಒಂದು ಪಾಸಿಟಿವ್ನೆಸ್ನ ಮಾತ್ರ ನಾವು ಗುರುತಿಸ್ಕೊಂಡು ಅದನ್ನ ಮಾತ್ರ ನಾವು ಜೀವನದಲ್ಲಿ ಅಳವಡಿಸ್ಕೊತಾ ಮುಂದೆ ಸಾಗೋಣ ಅಲ್ವಾ? ನಿಮ್ಗೂ ಹಂಗೆ ಅನ್ಸುತ್ತಾ? ಅದಾದ್ಮೇಲೆ ಇನ್ನೊಂದು ವಿಚಾರ, ಇವಾಗ ಏನು ಅಂತಂದ್ರೆ, ಈಗ ಯಾರ್ದೇ ಮನೇಲಿ ತಪ್ಪಾದ್ರೂ ಅದು ಗಂಡಂದೇ ಆಗಿರ್ಬೋದು, ಹೆಂಡ್ತಿನೇ ಆಗಿರ್ಬೋದು, ಯಾರ್ದೇ ಆಗಿರ್ಬೋದು, ಅದು ಅವ್ರಿಗೆ ಅನುಭವಿಸಿರೋರ್ಗೆ ಗೊತ್ತಿರುತ್ತೆ, ಅದ್ರ ತೀವ್ರತೆ ನಮಗೆ ಗೊತ್ತಿರೋದಿಲ್ಲ. ದೂರ ನಿಂತ್ಕೊಂಡು ನಾವು ಕೆಲವೊಬ್ರು ಜಡ್ಜ್ ಮಾಡ್ಬಿಡ್ತಾ ಇರ್ತೀವಿ ಕೆಲವೊಂದನ್ನ, ಅದು ತುಂಬಾ ತಪ್ಪು. ಕೆಲವೊಬ್ರು ಅದನ್ನ ಧೈರ್ಯದಿಂದ ಸ್ವೀಕಾರ ಮಾಡ್ಬಿಟ್ಟು ಎದುರಿಸ್ತಾರೆ, ಫೇಸ್ ಮಾಡ್ತಾರೆ. ಇನ್ನೊಂದಷ್ಟು ಜನ ಕುಗ್ಗೋಗ್ಬಿಡ್ತಾರೆ. ಮುಂದೆ ಇವಾಗ ಹೆಂಗೆ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿತ್ತು ಆನೆ, ಅದೇ ಥರ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟು ಇಷ್ಟೇ ನಮ್ಗೆ ಏನು ಮಾಡಿದ್ರು ನಮ್ಗೆ ಇದು ಸಮಾಜದಲ್ಲಿ ಗೌರವ ಇರೋದಿಲ್ಲ ಅಂತ ಅನ್ಕೊಂಡು ಇನ್ನೊಂದು ಹೆಜ್ಜೆ ಇಡೋಕ್ಕೂ ಕೂಡ ಯೋಚನೆ ಮಾಡ್ತಾರೆ. ಅದಕ್ಕೆ ನಮ್ಮ ಕೈಲಿ ಒಳ್ಳೇದ್ ಮಾಡೋಕ್ಕಾಗ್ಲಿಲ್ವಾ, ಬೇಡ, ಕೆಟ್ಟದ್ ಮಾಡಬಾರ್ದು. ಈ ಥರ ಕೆಟ್ಟದನ್ನ ಇನ್ನೊಬ್ರಿಗೆ ಬಯಸೋದಾಗಿರ್ಬೋದು, ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿರ್ಬ ಮಾತಾಡೋದಾಗಿರ್ಬೋದು, ಈ ಥರ ಎಲ್ಲ ಮಾಡಬಾರ್ದು. ಅದು ತುಂಬ ತಪ್ಪು. ಅದು
ಹೆಂಗೆ ಅಂತಂದ್ರೆ, ಮೇಲೊಬ್ಬ ನಾವು ಅವ್ರನ್ನ I see you, I see you ಅಂತ ಹಿಂಗ್ ನೋಡ್ಬಿಟ್ಟು I can see you ಅಂತ ಅಂದ್ಬಿಟ್ಟು ನೋಡಿ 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 ಅವ್ರನ್ನ ಜಡ್ಜ್ ಮಾಡ್ತಾ ಇದ್ರೆ ಮೇಲೊಬ್ಬ ಕೂತಿರ್ತಾನಲ್ಲ ಭಗವಂತ, I am also seeing you, I am also watching you, come ಅಂತ ಮೇಲ್ಗಡೆ ದೇವ್ರು ಕರಿತಾ ಇರ್ತಾನಂತೆ. ಇವಾಗ ನಾವ್ ಏನೇ ಆಟಗಳಾಡಿದ್ರು ಮೇಲ್ಗಡೆ ಭಗವಂತನ ಒಂದು ಕೋರ್ಟಲ್ಲಿ ನಮ್ಗೆಲ್ಲ ಕಟ್ಟಿಟ್ ಬುತ್ತಿ. ಅದಕ್ಕೋಸ್ಕರ ಸ್ವಲ್ಪ ಇಲ್ಲಿ ಯಾರು ನೋಡ್ತಾ ಇಲ್ಲ ಅನ್ಕೊಂಡು ನಾವೇನಾದ್ರೂ ಆ ಥರ ಕೆಟ್ಟ ಕೆಟ್ಟದಾಗಿ ಒಬ್ರ ಬಗ್ಗೆ ಮಾತಾಡೋದು, ಕೆಟ್ಟ ಕೆಟ್ಟದಾಗಿ ನಮ್ದೇ ದರ್ಪ ದೌಲತ್ತು ತೋರಿಸ್ಕೊಂಡು ನಮ್ಮನ್ನ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಅಂದ್ಬಿಟ್ಟು ಇನ್ನೊಬ್ರು ಕೆಟ್ಟದನ್ನ ಬಯಸ್ತಾ ಇದ್ರೆ ಮೇಲೊಬ್ಬ ಭಗವಂತ ನೋಡ್ತಾ ಇರ್ತಾನೆ. ಭಗವಂತನ ನಿರ್ಣಯದಲ್ಲಿ ಇವತ್ತಲ್ಲ ನಾಳೆ ನಾವ್ ಏನ್ ಮಾಡಿರ್ತೀವಿ ಅದಕ್ಕೆ ನಾವು ಭದ್ರಾಗಿರ್ಬೇಕು, ಅನುಭವಿಸಕ್ಕೆ ರೆಡಿಯಾಗಿರ್ಬೇಕು. ಇನ್ನೊಂದೇನು ಅಂತಂದ್ರೆ, ಈಗ ನಾವು ಹೌದು ಎಲ್ಲಾ ಮನುಷ್ಯರು ತಪ್ಪು ಒಂದಲ್ಲ ಒಂದ್ ಹಂತದಲ್ಲಿ ಮಾಡೇ ಇರ್ತಾರೆ. ಕೆಲವೊಬ್ರು ಸಾರ್ವಜನಿಕವಾಗಿ ತಪ್ಪು ಅಂತ ಸಮಾಜ ಅದನ್ನ ಗುರುತಿಸಿರುತ್ತೆ. ಯಾಕೆ ಅಂತಂದ್ರೆ ಅದು ಕೆಲವೊಂದು ನಿಯಮ ಒಂದಷ್ಟು ಅವೆಲ್ಲ ಇವಾಗೆಲ್ಲ ಪದ್ಧತಿ ಎಲ್ಲ ಚೇಂಜ್ ಆಗ್ತಾ ಇದೆ, ಬದಲಾವಣೆ ಜಗದ ನಿಯಮ ಎಲ್ಲ ಬದಲಾಗ್ತಾ ಇದೆ. ಆದ್ರೆ ಒಂದ್ ಹಂತದಲ್ಲೇ ಅವೆಲ್ಲ ಇತ್ತು, ತುಂಬಾ ರಿಸ್ಟ್ರಿಕ್ಷನ್ಗಳಿತ್ತು. ಏನಾದ್ರೂ ಒಂದು ಚೂರು ಇರ್ತೀವಿ, ಒಳ್ಳೇದನ್ನೇ ಮಾಡಿರ್ತೀವಿ. ಆದ್ರೆ ಒಂದೇ ಒಂದು ನಮ್ಮ ತಪ್ಪು ಹೆಜ್ಜೆ ನಮ್ಮ ಜೀವನನ ಒಂಥರ ಕಷ್ಟದ ಇದಕ್ಕೆ ತಳ್ಬಿಟ್ಟಿರುತ್ತೆ. ಅದನ್ನ ಅನುಭವಿಸ್ತಿರೋರು ಗೊತ್ತು. ಅದ್ರ ಜೊತೆಗೆ ಸುತ್ತಮುತ್ತ ಇರೋ ಸಮಾಜನೂ ಕೂಡ ಇವ್ರದೇ ತಪ್ಪು ಇವ್ರದೇ ತಪ್ಪು ಅಂತ ಇವ್ರು ಬೆಟ್ ಮಾಡಿ ಅವ್ರಿಗೊಂದು ಹೆಸರು ಕೊಟ್ಟು ಕರೀತಾ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳೋದೇನು ಅಂತಂದ್ರೆ, ನಾವು 100 ತಪ್ಪು ಮಾಡೋದು, ನಾವು 100 ಸರಿ ಮಾಡಿ ಒಂದೇ ಒಂದು ತಪ್ಪು ಮಾಡಿದ್ರು ಕೂಡ ಸಮಾಜ ಗುರುತಿಸೋದು ನಾವೇನು ಒಂದು ತಪ್ಪು ಮಾಡಿರ್ತೀವಿ ಆ ಒಂದು ತಪ್ಪನ್ನ ಮಾತ್ರ ಗುರುತಿಸ್ತಾ ಇರುತ್ತೆ. ಇನ್ನ 99 ಭಾಗ ನಾವೇನಾದ್ರೂ ಒಳ್ಳೆ ಜೀವನ ಒಳ್ಳೇದನ್ನ ಅಳವಡಿಸ್ಕೊಂಡಿದ್ರು, ಒಳ್ಳೇದನ್ನ ರೂಢಿಸ್ಕೊಂಡಿದ್ರು ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಇರುತ್ತೆ. ಆದ್ರೆ ಇವಾಗ ಚೇಂಜ್ ಆಗ್ತಾ ಇದೆ ಅವೆಲ್ಲ. ಅದಕ್ಕೋಸ್ಕರ ನಾವು ಅಷ್ಟೇನೆ ಇಗ್ನೋರ್ ಮಾಡೋದನ್ನ ಕಲ್ತ್ಕೋಬೇಕು, ಅಂಥದ್ದನ್ನೆಲ್ಲ ಮೆಟ್ಟಿ ಧೈರ್ಯವಾಗಿ ಇರೋದನ್ನ ಕಲ್ತ್ಕೋಬೇಕು. ಆ ಥರ ಮಾತಾಡೋದು, ಆ ಥರ ಎಲ್ಲ ಈ ಕಿವಿಲ್ ಕೇಳಿ ಆ ಕಿವಿಲ್ ಬಿಟ್ಬಿಡ್ಬೇಕು. ತುಂಬ ಕಷ್ಟ ಆಗುತ್ತೆ, ಆದ್ರೆ ಅದನ್ನೆಲ್ಲ ದಾಟಿ ಒಂದ್ ಹಂತಕ್ಕೆ ಬೆಳೆದು ಒಂದ್ ಹಂತಕ್ಕೆ ಬಂದು ನಾವು ನಿಂತದ್ಮೇಲೆ ಹಿಂತಿರ್ಕೊಂಡು ನಮಗ್ ನಾವೇ ನೋಡ್ಕೊಂಡಾಗ ನಮ್ಗೇನ್ ಅನ್ಸುತ್ತೆ ಗೊತ್ತಾ? ನನಗನ್ಸಿರೋದು ಅಂದ್ರೆ ಗೊತ್ತಿಲ್ಲ, ಇವತ್ತಿರೋ ಜೀವನ ನಾಳೆ ಇಲ್ಲ, ಕಷ್ಟ ಸುಖ ಅನ್ನೋದು ಹಿಂಗೆ ಸೈಕಲ್ ತರ, ಹಿಂಗೆ ಸೈಕಲ್ ಚಕ್ರದ ತರ ಮೇಲೆ ಕೆಳಗೆ ಹೋಗ್ತಾ ಇರುತ್ತೆ. ಆದ್ರೆ ನಾವು ಎಷ್ಟು ಅವಮಾನ, ಕಷ್ಟ, ನಿಂದನೆ ಎಲ್ಲ ಅನುಭವಿಸ್ಕೊಂಡು ಬಂದಿರ್ತೀವಲ್ವಾ, ಅವಾಗ ನಾವೇ ಒಂದು ಸರಿ ಹಿಂತಿರುಗಿ ನೋಡಿದಾಗ ಬೇರೆಯವ್ರು ಯಾರು ಬಂದು ನಮ್ಗೆ ಹೇಳೋದ್ ಬೇಡ, ಶಹಬಾಷ್ ಗಿರಿ ಕೊಡೋದ್ ಬೇಡ, ಹೌದಪ್ಪ ನಿಮ್ ಜೀವನ ಅಷ್ಟ್ ಕಷ್ಟ ಇತ್ತು, ಅಷ್ಟೊಂದೆಲ್ಲ ಅವಮಾನ ಅನುಭವಿಸಿದ್ರಿ, ಪರವಾಗಿಲ್ಲ ನೀವು ಅದನ್ನೆಲ್ಲ ಮೆಟ್ಟಿ ನಿಂತ್ರಲ್ಲ ಅಂತ ಬೇರೆಯವ್ರು ಹೇಳೋದು ಸರ್ಟಿಫಿಕೇಟ್ ಬೇಕಾಗೇ ಇಲ್ಲ. ನನ್ನ ಪ್ರಕಾರ ನನಗ್ ನಾನೇ ಹಿಂಗ್ ಒಂದ್ಸರಿ ಹಿಂತಿರುಗಿ ನೋಡಿದಾಗ ಹೌದು, ಇದು ತುಂಬಾ ಡಿಫಿಕಲ್ಟ್ ಆಗಿತ್ತು, ನಾನು ನಡೆದು ಬಂದಂಥ ದಾರಿ ತುಂಬಾ ಕಷ್ಟ ಇತ್ತು, ಅವಮಾನ ಇತ್ತು, ಹಿಂಸೆ ಇತ್ತು, I made it.
ನಾನು ಅದನ್ನೆಲ್ಲ ದಾಟ್ಕೊಂಡು ಬಂದೆ ಅಂತ ನಮಗ್ ನಾವೇ ಗರ್ವ ಪಟ್ಕೋಬೇಕಂತೆ. ನಮ್ಮ ಪಾಸ್ಟ್ನ ನೆನ್ಸ್ಕೊಂಡು ಕೊರಗೋದಲ್ಲ, ಅಯ್ಯೋ ಹಂಗಾಗೋಯ್ತಲ್ಲ, ಅಯ್ಯೋ ಹಿಂಗಾಗೋಯ್ತಲ್ಲ ಅಂತ ನಾವು ಕೊರಗ್ತಾ ಇರ್ತೀವಿ. ಚಿತೆಗೂ ಚಿಂತೆಗೂ ಏನೂ ವ್ಯತ್ಯಾಸ ಇಲ್ಲ ಅಂತಾರಲ್ಲ, ಹಂಗೆ ಹಂಗೆ ಕೊರಗ್ತಾ ಇದ್ರೆ ಹಿಂದಿನ ಜೀವನನೂ ಚೆನ್ನಾಗಿರಲ್ಲ, ಮುಂದಿನ ಜೀವನನೂ ಚೆನ್ನಾಗಿರಕ್ ಸಾಧ್ಯನೇ ಇಲ್ಲ. ಅದನ್ನ ಬಿಟ್ಬಿಟ್ಟು ಒಂದು ಸರಿ ಹಿಂತಿರುಗಿ ನೋಡಿದಾಗ ಬರೀ ಕಷ್ಟಗಳೇ ಕಾಣಿಸುತ್ತೆ ನಮ್ಗೆ. ಬರೀ ನಾವ್ ಏನ್ ಅವಮಾನ ಅನುಭವಿಸಿರ್ತೀವಿ, ಏನ್ ಕಷ್ಟ ಅನುಭವಿಸಿರ್ತೀವಿ ಅದೇ ಕಾಣಿಸುತ್ತೆ ನಾವ್ ಹಿಂತಿರುಗಿ ನೋಡಿದ್ರೆ. ನಮಗೂ ಅಷ್ಟೇನೆ, ನಾವು ಎಲ್ಲೋ ಒಂದಷ್ಟು ಸಂತೋಷಗಳ ಕ್ಷಣಗಳನ್ನ ಒಂದ್ ಬೆರಳೆಣಿಕೆ ಅಷ್ಟು ಮಾತ್ರ ನಾವು ನೋಡಿರ್ತೀವಿ, ಮಿಕ್ಕಿದೆಲ್ಲ ಕಷ್ಟನೇ ನೋಡಿರ್ತೀವಿ, ಮಿಕ್ಕಿದ್ದೆಲ್ಲ ಅವಮಾನನೇ ಅನುಭವಿಸಿರ್ತೀವಿ. ಅದನ್ನೆಲ್ಲ ನೋಡಿ ಹಿಂತಿರುಗಿ ನೋಡ್ಬಿಟ್ಟು ಹೌದು, ನನ್ನ ಜೀವನ ನಡೆದು ಬಂದಿರೋ ದಾರಿ ಸುಲಭ ಆಗಿರ್ಲಿಲ್ಲ, ತುಂಬಾ ಕಷ್ಟ ಆಗಿತ್ತು, ಕಲ್ಲು ಮುಳ್ಳಿನ ದಾರಿಲೇ ನಡ್ಕೊಂಡ್ ಬಂದೆ, ಆದ್ರೆ I made it. ಭಗವಂತನನ್ನ ಇವತ್ತು ಒಳ್ಳೆ ಒಂದು ಸ್ಥಾನಕ್ಕೆ ತಗೊಂಬಂದು ನಿಲ್ಲಿಸ್ತಾ ನಾನು ಗೆದ್ದೆ ಅಂತಂದ್ ಗೆದ್ದೆ ಅಂತ ಅಂದ್ಬಿಟ್ರೆ ಇವತ್ತಿಗೆ ಮುಗ್ದೋಗಲ್ಲ, ಜೀವನ ಮುಂದಕ್ಕಿರುತ್ತೆ. ಆದ್ರೆ ಹಿಂದಕ್ಕೆ ನಾವು ಯಾವತ್ತೇ ಆದ್ರೂ ನಿನ್ನೆ ನೋಡಿದ್ರು ಅಷ್ಟೇ, ಅಯ್ಯೋ ನಿನ್ನೆ ಆ ಥರ ಕಷ್ಟ ಎಲ್ಲ ಅನುಭವಿಸಿದ್ದೆ ನಾನು, ಇವತ್ತು ಪರವಾಗಿಲ್ಲ ಸ್ವಲ್ಪ ಬೆಟರ್ ಆಗ್ಬೇಕು ಅಂತ ಥಿಂಕ್ ಮಾಡ್ಕೊಂಡು ಮಾಡ್ಕೊಂಡು ಜೀವನ ಮಾಡ್ಬೇಕು. ಇಲ್ಲ ಅಂತ ಅದಕ್ಕೆ ನಾನು ಎಕ್ಸಾಂಪಲ್ ಹೇಳಿದ್ದು. ಎಲ್ಲಾದ್ರೂ ಅಲ್ಲಿ ಇಲ್ಲಿ ಮಾತು ಹೋಗಿರುತ್ತೆ, ಆದ್ರೆ ಇದೆಲ್ಲ ನೀವು ಒಂದ್ಸರಿ ಕೂತ್ಕೊಂಡು ಯೋಚನೆ ಮಾಡಿ ನೋಡಿ, ನಿಜ ಅಂತ ಅನ್ಸುತ್ತೆ. ಯಾಕೆಂತಂದ್ರೆ ಸಂಘರ್ಷಗಳ ಸರಮಾಲೆ ಜೀವನ ರೀ. ಪ್ರತಿ ನಿತ್ಯ ಪ್ರತಿ ಒಂದು ಅರ್ಧ ಅರ್ಧ ಗಂಟೆಗೂ ಒಂದೊಂದು ಗಂಟೆಗೂ ಚೇಂಜ್ ಆಗ್ತಾ ಇರುತ್ತೆ. ಈಗಿದ್ದಿದ್ದು ಇನ್ನೊಂದು ಗಳಿಗೆಗಿರಲ್ಲ, ಇನ್ನೊಂದು ಅರ್ಧ ಗಂಟೆಲಿ ಇದ್ದಿದ್ದು ಇನ್ನೊಂದು ಗಂಟೆಗಾಗ್ಲೇ ಚೇಂಜ್ ಆಗ್ಬಿಟ್ಟಿರುತ್ತೆ. ಹಂಗೆ ಎಲ್ಲ ಹಿಂಗ್ ಸುತ್ತೊಡಿತಾ ಇರುತ್ತೆ ನಮ್ಮ ಜೀವನದಲ್ಲಿ ಕಷ್ಟ ಅನ್ನೋಂಥದ್ದು. ಅಂತ ಬರೀ ಕಷ್ಟನೇ ನೋಡ್ಬಾರ್ದು ಅಂತ ಹೇಳ್ತೀವಿ, ಮುಂದಕ್ಕೆ ನಡಿಬೇಕಾದ್ರೆ ಬರೀ ಕಷ್ಟನೇ ನೋಡ್ಬಾರ್ದು. ಹಂಗೇನಾದ್ರೂ ನೋಡ್ಬೇಕು ಅಂದ್ರೆ ಹೌದು, ನಾನು ಹಿಂದೆ ತುಂಬಾ ಕಷ್ಟಪಟ್ಟಿದ್ದೆ, ಆದ್ರೆ ನಾನು made it, I made it, ನಾನು ಅದನ್ನೆಲ್ಲ ನಿಭಾಯಿಸ್ಕೊಂಡು ಸಾಕ್ತಾ ಇದ್ದೀನಿ ಅಂತ ನಮಗ್ ನಾವೇ ಹೆಮ್ಮೆ ಪಟ್ಕೊಂಡು ಗರ್ವ ಪಟ್ಕೊಂಡು ಜೀವನ ಮಾಡ್ಬೇಕು. ಇಲ್ಲಾಂದ್ರೆ ಜೀವನ ತುಂಬಾ ಕಷ್ಟ ಆಗೋಗುತ್ತೆ. ಅದಕ್ಕೆ ಯಾವತ್ತೇ ಆಗ್ಲಿ ಅವಮಾನ ಅನುಭವಿಸ್ತಿದ್ರೆ, ಕಷ್ಟ ಅನುಭವಿಸ್ತಿದ್ರೆ ಎದೆ ಗುಂದಬೇಡಿ, ಧೈರ್ಯವಾಗಿರಿ. ಯಾರು ಬರೋದಿಲ್ಲ, ನಾಳೆ ದಿವಸ ನಮ್ಗೇನಾದ್ರೂ ಆಗೋದ್ರೆ ಅವಾಗ ಬರ್ತಾರೆ, ನಾವೆಲ್ಲ ಇರ್ಲಿಲ್ವಾ, ನಮ್ಮ ಹತ್ರ ಹೇಳ್ಕೊಬೋದಾಗಿತ್ತಲ್ಲ ಅಂತ. ಅದು ಏನಕ್ಕೂ ಪ್ರಯೋಜನ ಇರಲ್ಲ. ಹೇಳಲ್ವಾ, ಎಷ್ಟೇ ಯಾವಾಗ್ಲೂ ಒಬ್ಬ ಏನೋ ಬಂದು ನಗ್ತಾ ನಗ್ತಾ ಎದುರಿಗೆ ಸಿಕ್ತಾಗ ಮಾತಾಡಕ್ಕೆ ಆಗದೆ ಇದ್ರು ಕೂಡ ಸತ್ತೋದ್ಮೇಲೆ ಬಂದು ಬರ್ತಾರಂತೆ, ಟೈಮ್ ಮಾಡ್ಕೊಂಡು ಬರ್ತಾರಂತೆ. ನಾವು ಚೆನ್ನಾಗಿದ್ದಾಗ ಅಥವಾ ನಮ್ ಕಷ್ಟದಲ್ಲಿದ್ದಾಗ ಪಕ್ಕ ಪಕ್ಕದಲ್ಲೇ ಇದ್ರು ಯಾರು ಮಾತಾಡ್ಸಕ್ ಬರಲ್ವಂತೆ. ಅದೇ ನಾವು ಸತ್ತೋದ್ರೆ ದೂರ ಎಷ್ಟೇ ದೂರದಿಂದ ಇದ್ರೂ ಕೂಡ ಸಮಯ ಮಾಡ್ಕೊಂಡು ಅವಕಾಶ ಮಾಡ್ಕೊಂಡು ಅವ್ರ ಮುಖ ನೋಡ್ಬೇಕಪ್ಪ ಅಂತ ಬರ್ತಾರಂತೆ. ಅದಕ್ಕೆ ಹೇಳೋದು, ಇದ್ದಾಗ ಅಯ್ಯಯ್ಯೋ ಅನ್ಸ್ಬಿಟ್ಟು ಆಮೇಲೆ ಹೋದ್ಮೇಲೆ ಅಯ್ಯೋ ಅನ್ನೋಂಥವ್ರೇ ಸುತ್ತಮುತ್ತ ಸುಮಾರು ಜನ ಇರ್ತಾರೆ. ಸ್ವಲ್ಪ ಧೈರ್ಯವಾಗಿ ನಾವಿರೋದನ್ನ ರೂಢಿ ಮಾಡ್ಕೋಬೇಕು ಅಲ್ವೇನ್ರಿ?